ನಮಸ್ತೆ.
ಸರ್ ನಮಸ್ತೆ ಸರ್. ತುಂಬಾ ಖುಷಿ ಆಗ್ತಾ ಇದೆ ಸರ್, ನಿಮ್ ವಾಯ್ಸ್ ಕೇಳಿದ್ರೆ ಏನೋ ಒಂಥರ ಶಕ್ತಿ ಬರುತ್ತೆ ಸರ್.
ಹೌದಾ?
ಹೌದು ಸರ್. ಸರ್ ನಾವು ನಿಮ್ಮ ಎಷ್ಟು ವರ್ಷದಿಂದ ಕೇಳ್ತಾ ಇದೀವಿ ಅಂದ್ರೆ ಮೂರ್
This call is now being recorded.
ಮೂರ್ ವರ್ಷದಿಂದ ನಿಮ್ ಪ್ರೋಗ್ರಾಮು, ನಿಮ್ ವಾಯ್ಸು, ನಿಮ್ ಮೋಟಿವೇಶನ್ ಎಲ್ಲಾನು ಕೇಳ್ತಾ ಇದೀವಿ ಸರ್.
ಮೂರು ವರ್ಷ
ಮೂರ್ ವರ್ಷ ಸರ್.
ಆಗ್ಲವ, thank you, ಒಳ್ಳೇದಾಗಲಿ. ಎಲ್ಲಿಂದ ಫೋನ್ ಮಾಡ್ತಿರೋದು?
ಸರ್ ನಾವು ಚಾಮರಾಜನಗರ ಡಿಸ್ಟಿಕ್ ಗುಂಡ್ಲುಪೇಟೆ ತಾಲೂಕಿಂದ.
ಆಯಿತು, ಈಗ ನೀವು ಕಾರ್ಯಕ್ರಮದಲ್ಲೇ ಮಾತಾಡ್ತಿರೋದು ಗೊತ್ತಾ?
ಗೊತ್ತು ಸರ್, ಲೈವ್ ಅರ್ಧ ಗಂಟೆಯಿಂದ ಟ್ರೈ ಮಾಡ್ತಾ ಇದ್ದೀನಿ ಸರ್.
ಓಹೋ, ಆಯಿತು. ಊಟ ಮಾಡಿದ್ರಾ?
ಸರ್ ಇನ್ನ ಇಲ್ಲ ಸರ್, ನಿಮ್ದು?
ಓ ಆಯಿತು, ನೀವು ಇನ್ನೂ ಊಟ ಮಾಡಿಲ್ವಾ?
ಸರ್ ಇಲ್ಲ ಸರ್, ಅಂದ್ರೆ ಸ್ವಲ್ಪ ಕೆಲ್ಸದಲ್ಲಿ ಬ್ಯುಸಿ ಇದೆ ಸರ್, ಇವಾಗ ಮಾಡ್ಬೇಕು.
ಕೆಲಸದಲ್ಲಿ. ವಾ, ನೀವು ಟೈಮ್ ಟೈಮ್ಗೆ ಊಟ ಮಾಡಬೇಕು ನೋಡಿ. ಹಾಂ, ಎಂಟು ಗಂಟೆ ಒಳಗಡೆ ಊಟ ಮಾಡಿಬಿಡ್ಬೇಕು. ಆದಷ್ಟು ಏಳುವರೆ ಒಳಗಡೆ ಊಟ ಮಾಡಿದ್ರೆ ಒಳ್ಳೆಯದು. ಹಾಂ,
ಖಂಡಿತ ಸರ್, ನಮ್ಮ ಮನೇಲೂ ಅದೇ ಬೈತಿರ್ತಾರೆ. ಆದ್ರೆ ಸಂಜೆ ಸ್ವಲ್ಪ ಸ್ನಾಕ್ಸ್ ಏನಾದ್ರು ಹಾಲ್ಗೆ ಕುಡ್ದ್ಬಿಟ್ಟಿರ್ತೀವಿ ಸರ್.
ಹ್ಞೂ ಹ್ಞೂ.
ಆ ನಂಗೆ ಸೀಸನ್ ಇದ್ದಾಗ ತುಂಬಾ ಬ್ಯುಸಿ ಇರ್ತೀನಿ ಸರ್, ಹಂಗಾಗಿ ಸ್ವಲ್ಪ ಟೈಮ್ ಮನೇಲೂ ಅದೇ ಕಂಪ್ಲೇಂಟ್ ಮಾಡ್ತಿರ್ತಾರೆ ಸರ್, ಊಟ ಸರಿಯಾಗಿ ಮಾಡಲ್ಲ ಅಂತ.
ಹಾಂ, ಊಟ ಊಟ ಚೆನ್ನಾಗಿ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ಏನು ಮಾಡ್ಕೊಂಡಿರೋದು ನೀವು?
ಸರ್ ನಾನ್ ಟೈಲರಿಂಗ್ ಮಾಡ್ತೀನಿ. ಆ ನಾವು ನಾನೊಂದ್ ಎಂಟು ಜನ ಕೆಲ್ಸ ಕೊಟ್ಟಿದ್ದೀನಿ. ಕೆಲ್ಸ ಕೊಟ್ಟಿದ್ದೀನಿ ಅನ್ನೋಕ್ಕಿಂತ ನಾನು ಅವ್ರ ಜೊತೆ ಕೆಲ್ಸ ಮಾಡ್ತಾ ಇದ್ದೀನಿ ಸರ್.
ಸೂಪರ್. ಕಾರ್ಯಕ್ರಮ ಕೇಳಿದ್ಗೂ ಸಾರ್ಥ ಆಗೋಯ್ತು. ಮೊದಲನೇ ಲೈನ್ ಹೇಳಿದ ತಕ್ಷಣ ತಕ್ಷಣ ಬಂದ್ಬಿಟ್ರಿ. ಕೆಲಸ ಕೊಟ್ಟಿದ್ದೀನಿ ಅನ್ನೋದಕ್ಕಿಂತ ಭಗವಂತ.
ಖಂಡಿತ ಸರ್, ಖಂಡಿತ ಸರ್. ನಾವು ಎಂಟು ಜನ ಹೆಣ್ಮಕ್ಳು ನಿಮ್ ವಾಯ್ಸನ್ ಕೇಳಿ, ನಿಮ್ಮ ಮೋಟಿವೇಶನ್ ಕೇಳಿ ತುಂಬಾ ಜೀವನದಲ್ಲಿ ಬದಲಾವಣೆ.
ಹ್ಞೂ.
ಅಷ್ಟೇ ಅಲ್ಲ, ತುಂಬಾ ಬ್ಯುಸಿಯಾಗೂ ಇಟ್ಕೊಂಡಿದೀವಿ, ಲೈಫ್ ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಹೋಗ್ತಾ ಇದೀವಿ.
ಓಹೋ, ಎಂಟು ಜನ ಹೆಣ್ಮಕ್ಳು,
ಹೌದು ಸರ್, ಹೌದು. ಅಂದ್ರೆ ಎಲ್ಲಾ ಕಷ್ಟದಲ್ಲಿ ಆ ಕಷ್ಟದಲ್ಲಿ ಕೆಲಸ ಮಾಡೋಂತವ್ರೆ.
ಸೂಪರ್.
ಯಾಕೆಂದ್ರೆ ಇವಾಗ ಒಬ್ರು ದುಡಿದ್ರೆ ಮನೇಲಿ ತುಂಬಾ ಕಷ್ಟ ಸರ್ ಜೀವನ ಮಾಡೋದು.
ಹ್ಞೂ
ಅಂದ್ರೆ ಮಿಡ್ಲ್ ಮಿಡ್ಲ್ ಇರೋರ್ಗೆ ಒಬ್ರೇ ಕೆಲ್ಸ ಮಾಡಿದ್ರೆ ಜೀವನ ನಿಭಾಯಿಸೋದು ತುಂಬಾ ಕಷ್ಟ.
ಹ್ಞೂ ಹ್ಞೂ. ಸೂಪ್.
ಹಂಗಾಗಿ ನಾವು ನಮ್ಮ ಯಜಮಾನ್ರುಗಳಿಗೆ ಸಪೋರ್ಟ್ ಮಾಡ್ತಾ ಇದೀವಿ.
ಆಹಾ, ಎಂಥ ಧರ್ಮಪತ್ನಿ ನೀವು! ಅದ್ಭುತ ಅದ್ಭುತ. ಎಲ್ಲ ಹೆಂಡತಿರಿಗೂ.
ಖಂಡಿತ ಸರ್. ಯಾಕೆ ಏಕೆಂದ್ರೆ ಸರ್, ಎಷ್ಟೋ ಹೆಣ್ಮಕ್ಳು ಕತೆ ಕೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ಸರ್, ಯಾವ್ದೇ ಹೆಣ್ಮಗ್ಳು ಅವ್ರ ಕೈಲೇ ಅವ್ರ ಜೀವನ ಇರುತ್ತೆ ಸರ್. ನಾನಂತೂ ಅದನ್ನ ತುಂಬಾ ನಂಬ್ತೀನಿ. ಏಕೆಂದ್ರೆ ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಸರ್.
ಹ್ಞೂ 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 ಹ್ಞೂ. ಹೌದು.
ಏಕೆಂದ್ರೆ ನಮ್ ಗಂಡನೂ ಅಷ್ಟೇ ಸರ್, ಅವ್ರಿಗೆ ತಿಳುವಳಿಕೆ ಇಲ್ಲದೆ ಇದ್ರು ಕೂಡ ನಾನು ಅವ್ರಿಗೆ ತಿಳಿಸಿ ನಾನು ಅವ್ರ ಬೆಂಬಲವಾಗಿ ನಿಂತು ಈಗ ಆ ನನ್ನ ನನ್ನ ಇಪ್ಪತ್ತು ವರ್ಷ ಆಯ್ತು ಸರ್ ನಾನು ಕೆಲಸ ಸ್ಟಾರ್ಟ್ ಮಾಡಿ, ಅಂದ್ರೆ ವರ್ಕ್ ಕಲ್ತು.
ಹ್ಞೂ ಹ್ಞೂ ಹ್ಮ್ ಹ್ಮ್
ಹಳ್ಳಿ ಹಳ್ಳಿಲಿದ್ದು ಕೆಲ್ಸ ಕಲ್ತು ಆ ಅದನ್ನೇ ಈಗ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಸಿಟಿಗ್ ಬಂದು ಒಂದ್ ಬಾಡಿಗೆ ಅಂಗಡಿಲಿ ಇದ್ವಿ ಸರ್ ಮೊದ್ಲು.
ಹ್ಮ್ ಹ್ಮ್
ಇವಾಗ ಅಂಗಡಿ ಸ್ವಂತ ಮಾಡ್ಕೊಂಡು ಅಷ್ಟು ಜನಕ್ಕೆ ಕೆಲ್ಸ ಕೊಟ್ಟಿದ್ದೀನಿ ಅನ್ನೋದಲ್ಲ, ನಾನು ಅವ್ರ ಜೊತೆ ಸೇರ್ಕೊಂಡು ಕೆಲ್ಸ ಮಾಡ್ತಾ ಇದ್ದೀನಿ ಸರ್. ನಾವೆಲ್ಲ ನಮ್ದೇ ಅಂಗಡಿ ನಮ್ದೇ ಮನೆ ಅಂತ ಎಂಟು ಜನ ತುಂಬಾ ಚೆನ್ನಾಗ್ ಕೆಲ್ಸ ಮಾಡ್ತೀವಿ, ತುಂಬಾ ಚೆನ್ನಾಗಿದೀವಿ.
ಸೂಪರ್.
ಅಷ್ಟು ನಿಮ್ ನಿಮ್ಮ ಪ್ರೋಗ್ರಾಮ್ ಕೇಳ್ತಾನೆ ಕೆಲ್ಸ ಮಾಡ್ತಾ ಇರ್ತೀವಿ.
<laughs> ನನಗೆ ನಿಜಕ್ಕೂ ಅದ್ಭುತ ಅನ್ಸೋದು, ನೀವೊಂದು ಏನು ಮೊದಲು ಒಬ್ಬರೇ ಶುರು ಮಾಡಿ ಇವತ್ತು ನಾಲ್ಕು ಅಥವಾ ಎಂಟು ಜನ.
ಖಂಡಿತ ಸರ್, ಒಬ್ರೇ ಅಲ್ಲ, ಒಬ್ರೇ ಅಂದ್ರೆ ಸರ್ ಸ್ಟಾರ್ಟ್ ಮಾಡಿದ್ದು ಒಂದ್ ಹಳ್ಳಿ, ನಾನು ಐದ್ ಸಾವಿರ ರೂಪಾಯಿ ಮಿಷಿನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದೆ ಸರ್ ನಾನು.
ಹ್ಮ್ ಹ್ಮ್
ಇವಾಗ ಲಕ್ಷಾಂತರ ಗಟ್ಲೆ ಮಿಷಿನ್ ಆಗಿದೆ, ಎಂಟತ್ತು ಮಿಷಿನ್ ಆಗಿದೆ, ಲಕ್ಷ ಲಕ್ಷ ಮಿಷಿನ್ ಕೊಟ್ಬಿಟ್ಟು ತಗೊಂಡಿದೀನಿ ಇದೇ ದುಡಿಮೆಯಿಂದ.
Super super great.
ಇದೆ ಅಂದ್ರೆ ಸರ್ ಬ್ಯುಸಿಯಾಗಿ ಇಟ್ಕೊಂಡ್ರೆ ನೀವ್ ಹೇಳ್ದಂಗೆ ಕೆಲ್ಸದ ಕಡೆ ಗಮನ ಕೊಟ್ರೆ ನಾವ್ ಎಷ್ಟು ಸಾಧಿಸ್ಬೋದು ಅನ್ನಕ್ಕೆ. ಅದಕ್ಕೆ ಸರ್ ನಿಮ್ ಪ್ರೋಗ್ರಾಮ್ಗಳನ್ನ ಕೇಳ್ತಾ ಕೇಳ್ತಾನೆ ನಮ್ಗೆ ಇನ್ನ ನಾವ್ ಕೆಲ್ಸ ಮಾಡ್ಬೇಕು, ನಮ್ಮನ್ ಬಿಸಿಯಾಗಿ ಇಟ್ಕೋಬೇಕು, ನಮ್ ಫ್ಯಾಮಿಲಿ ಚೆನ್ನಾಗ್ ನೋಡ್ಕೋಬೇಕು. ನಮ್ ಫ್ಯಾಮಿಲಿ ಅಂದ್ರೆ ಸರ್ ಗಂಡ ಮಕ್ಳಲ್ಲ ಸರ್, ಫ್ಯಾಮಿಲಿ ಅಂದ್ರೆ ಕುಟುಂಬ ಸರ್. ನನ್ಗೆ ತುಂಬಾ ಇಷ್ಟ ನಮ್ ಕುಟುಂಬ ಅಂದ್ರೆ. ನಾವು ಒಟ್ಟು ಒಟ್ಟು ಕುಟುಂಬದಲ್ಲೇ ಇರೋದು, ಹಾಗಾಗಿ ಎಲ್ಲಾ ಫ್ಯಾಮಿಲಿನೂ ಚೆನ್ನಾಗ್ ನೋಡ್ಕೋಬೇಕು ಅಂತ ದುಡಿತಾ ಇದೀನಿ ಸರ್.
ಹ್ಮ್ ಎಷ್ಟವ ನಿಂಗೆ ವಯಸ್ಸು?
ಸರ್ ಮೂವತ್ತೆಂಟು.
ಏನು ಅರವತ್ತು ವಯಸ್ಸು ಮಾತಾಡ್ದೆ ಮಾತಾಡ್ತೀರಲ್ವಾ?
ಇಲ್ಲ ಸರ್, ಏಕೆಂದ್ರೆ ನಾನ್ ಬೆಳೆದ್ ಬಂದಿರೋ ರೀತಿ ಹಂಗಿದೆ. ನನ್ನ ನಾನು ಕೆಲ್ಸ ಮಾಡೋ ರೀತಿ, ನಮ್ ಹೆಣ್ಮಕ್ಳು ನೋಡ್ಕೊಳ್ಳೋ ರೀತಿ, ಆ ಹಂಗೆ ನಮ್ ತಂದೆ ತಾಯಿ ಕಲ್ಸ್ಕೊಟ್ಟಿರೋ ರೀತಿನೂ ಕೂಡ ಅದೇ
ಸೂಪರ್. ಅದೇ ಅಯ್ಯೋ
ಸರ್. ಎಷ್ಟೋ ಜನ ಹೆಣ್ಮಕ್ಳು ನಾವ್ ಇಷ್ಟ ಇಲ್ಲದೆ ಮದ್ವೆ ಆಗಿನಿ ಅಂತಾರೆ ಸರ್. ನಿಜ ಹೇಳ್ತಿದ್ದೀನಿ, ನನ್ಗ್ ಮದ್ವೆ ಆಗಾಗ ಇಷ್ಟ ಇರ್ಲಿಲ್ಲ. ಅಂದ್ರೆ ಅದನ್ನ ಇಷ್ಟ ಪಡೋ ತರ ಮಾಡ್ಕೊಂಡು ಆ ಇಪ್ಪತ್ ವರ್ಷ ಆಯ್ತು ಸರ್ ನಮ್ ಮದ್ವೆ ಆಗಿ. ಇಪ್ಪತ್ ವರ್ಷದಿಂದ ಒಂದು ಸಣ್ಣ ಪುಟ್ಟ ಗಲಾಟ್ ಮಾತು ಬಂದ್ರು ಕೂಡ ಅದನ್ನ ಸರಿ ಮಾಡ್ಕೊಂಡು ನಮ್ಮನ್ ನೋಡ್ಬಿಟ್ಟು ಕಲಿಬೇಕು, ಆತರ ಬದುಕ್ತಾ ಇದೀವಿ ಸರ್ ನಾವ್ ಗಂಡ ಹೆಂಡತಿ.
<laughs> ಯಪ್ಪ, ಎಲ್ಲ ಸದ್ಗುಣಗಳು.
ಏಕೆಂದ್ರೆ ಸರ್ ಅವರು ಅವರು ಕೆಲ್ಸನೇ ಸರ್, ನಾವೇನ್ ಗೌರ್ಮೆಂಟ್ ಕೆಲ್ಸ ಮಾಡ್ತಾ ಇಲ್ಲ, ಅವರು ಕೆಲ್ಸ ಮಾಡ್ತಿದ್ದಾರೆ, ಜೊತೆಗ್ ನಾನು ಸಪೋರ್ಟಿಂಗ್ ಆಗಿದ್ದೀನಿ.
ಸೂಪರ್.
ಇಬ್ರು ಕಷ್ಟಪಟ್ಟು ದುಡಿತಾ ಇದೀವಿ. ಆ ಒಂದ್ ಒಳ್ಳೆ ಲೈಫ್ ಲೀಡ್ ಮಾಡ್ತಿದೀವಿ, ಮಕ್ಳನ್ನ ಓದಿಸ್ತಾ ಇದೀವಿ, ಒಂದ್ ನಾಲ್ಕ್ ಜನಕ್ಕೆ ಹೆಲ್ಪ್ ಮಾಡ್ತಿದೀವಿ, ನಮ್ ಫ್ಯಾಮಿಲಿ ತುಂಬಾ ಚೆನ್ನಾಗ್ ನೋಡ್ಕೋತಾ ಇದೀವಿ. ನನ್ಗೆ ಒಂದೇ ಒಂದ್ ಆಸೆ ಸರ್, ನಾನು ಜೀವನ ಪರ್ಯಂತ ಒಂದ್ ಒಳ್ಳೆ ಮಗಳಾಗಿ, ಒಂದ್ ಒಳ್ಳೆ ಅಕ್ಕ ಆಗಿ, ನಂಗಿಬ್ರು ಒಬ್ಬ ತಮ್ಮ ಒಬ್ಬ ತಂಗಿ ಇದ್ದಾರೆ ಸರ್.
ಹ್ಮ್
ಅವರು ನನ್ನ ತುಂಬಾ ಇಷ್ಟ ಪಡ್ತಾರೆ, ನಾನು ಅವ್ರನ್ನ ನನ್ ಮಕ್ಳಿಗಿಂತ ಹೆಚ್ಚಾಗಿ ಇಷ್ಟ ಪಡ್ತೀನಿ.
ಹ್ಮ್
ಆಗ ಒಳ್ಳೆ ಅಕ್ಕನಾಗಿದ್ದೀನಿ, ಒಳ್ಳೆ ಅಮ್ಮ, ಒಳ್ಳೆ ಸೊಸೆ ಆಗಿದ್ದೀನಿ, ಒಳ್ಳೆ ಮಕ್ಳಿಗೆ ತಾಯಿ, ಎಲ್ಲಾ ತರನು ಮೇಂಟೈನ್ ಮಾಡ್ತೀನಿ ಸರ್. ನಾನು ಹೇಳ್ಕೊಡೋದಿಷ್ಟೇ, ಯಾವ್ದೇ ಹೆಣ್ಮಕ್ಳು ಕಣ್ಣೀರ್ ಹಾಕ್ಬಾರ್ದು. ಯಾಕೆಂದ್ರೆ ನಮ್ಮ ನಮ್ಮ ಹತ್ರನೇ ಇರುತ್ತೆ, ನಮ್ ಜೀವನ ಸರಿ ಮಾಡ್ಕೊಳ್ಳೋ ರೀತಿ ನಮ್ಮ ಹತ್ರನೇ ಇರುತ್ತೆ.
ನಾವ್ ನಾವ್ ಅದನ್ನ ಬೆಳೆಸ್ಕೋಬೇಕು ಸರ್.
ಆಹಾ, ನಾನು ಏನು ಹೇಳಿ, ಎಲ್ಲ ಸದ್ಗುಣಗಳನ್ನು ದೇವರು ಒಬ್ಬರಿಗೆ ಕೊಟ್ಬಿಟ್ಟಾನೆ
ಸರ್ ಖಂಡಿತ ಹಂಗ್ ಹೊಗಳ್ಬೇಡಿ ಸರ್, ಅದು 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 ಎಲ್ಲಾ ಹೆಣ್ಮಕ್ಳಲ್ಲೂ ಇರುತ್ತೆ ಸರ್. ಆದ್ರೆ ಇವಾಗ ಏನಾಗಿದೆ ಜನರೇಷನ್ ಅಂದ್ರೆ, ಅದೇ ನೀವ್ ಹೇಳ್ದಂಗೆ ಫೋನ್ಗಳ ಕಡೆ ಈ ಇದ್ ಬೇರೆ ಆಕ್ಟಿವಿಟೀಸ್ ಕಡೆ ಗಮನ ಕೊಡ್ತಾರೆ ಸರ್. ಅದೆಲ್ಲ ನಾನ್ ನಾನ್ ಖಂಡಿತ ನಾನು ಹೇಳ್ತಾ ಇದ್ದೀನಿ ಸರ್, ನಾನು ಓದಿಲ್ಲ ಸರ್, ನಾನು ಟೆಂತ್ ಅಷ್ಟೇ ಓದಿರೋದು. ನಾನು ಡಿಗ್ರಿ ಓದಿರೋರ್ಗೆ ಕೆಲ್ಸ ಕೊಟ್ಟಿದ್ದೀನಿ ಅಂದ್ರೆ ಆ, ಹೆಣ್ಮಕ್ಳ ಹತ್ರ ಖಂಡಿತ ಇರುತ್ತೆ ಸರ್, ನಾವ್ ಅದನ್ನ ಉಪಯೋಗಿಸ್ಕೋಬೇಕಷ್ಟೇ.
ಸತ್ಯ. ತಮ್ಮ ಶಕ್ತಿಯನ್ನು ಒಳ್ಳೆಯದಕ್ಕೆ ವಿನಿಯೋಗ ಮಾಡಿದ್ರೆ ಎಂಥವರು ಕೂಡ ಅಸಾಮಾನ್ಯರಾಗ್ತಾರೆ.
ನಾನ್ ಹಳ್ಳಿ ಸರ್, ನಾನು ಹಳ್ಳಿಲೇ ಬೆಳೆದಿದ್ದು, ಹಳ್ಳಿಲೇ ಹುಟ್ಟಿದ್ದು.
ಸಾಮಾನ್ಯದಿಂದ
ಆದ್ರೆ ಈಗ ಸಿಟಿಗ್ ಬಂದು ಒಂದ್ ಅಂಗಡಿಲಿ ಒಂದ್ ನೇಮ್ ಮಾಡಿದ್ದೀನಿ ಅಂದ್ರೆ ಸುತ್ತಮುತ್ತ ನಗರ ತಾಲೂಕಿಂದ ಎಲ್ಲ ಬರ್ತಾರೆ ಅಂದ್ರೆ ನಮ್ ಕೆಲ್ಸ ಸರ್, ನಾವ್ ಕೆಲ್ಸ ಚೆನ್ನಾಗ್ ಮಾಡ್ತೀವಿ. ಆ ಕೆಲ್ಸದ ಮೇಲೆ ನಾವ್ ಡಿಪೆಂಡ್, ನಾವ್ ಅಷ್ಟು ಜನ ತುಂಬಾ ಚೆನ್ನಾಗ್ ಕೆಲ್ಸ ಮಾಡ್ತೀವಿ.
ಹೌದವ್ವ, ಎಲ್ಲಿ ಇದ್ದೀವಿ ಅನ್ನೋದಕ್ಕಿಂತ ಈಗ ಒಂದು ಅಕ್ಕಿ ಕಾಳುಗಳು ಬಡವನ ಮನೇಲಿದ್ರೇನು ಶ್ರೀಮಂತರ ಮನೇಲಿದ್ದೇನು, ಅದನ್ನು ಮಾಡುವ ಕುಶಲತೆ ಅಡುಗೆ ಭಟ್ಟನಿಗಿದ್ರೆ ಎಲ್ಲಿದ್ರೇನು ಅಕ್ಕಿ, ಅದು ಬೆಂಗಳೂರು ಅಕ್ಕಿ ಆದ್ರೇನು ಹಳ್ಳಿ ಅಕ್ಕಿ ಆದ್ರೇನು.
ಹೌದು ಸರ್. ಸರ್ ನೀವ್ ಹೇಳೋ ತರ ಆ, ಶ್ರೀಮಂತಿಕೆಲ್ ನೆಮ್ಮದಿ ಇಲ್ಲ ಸರ್, ಕೆಲ್ಸದಲ್ಲಿ ನೆಮ್ಮದಿ ಇದೆ, ಕುಟುಂಬದಲ್ಲಿ ನೆಮ್ಮದಿ ಇದೆ, ಪ್ರೀತಿಲ್ ನೆಮ್ಮದಿ ಇದೆ. ಅದನ್ನ ಬದುಕೋ ರೀತಿನ ಕಲ್ತ್ಕೊಂಡ್ರೆ ಸರ್, ಎಲ್ಲಾ ಹೆಣ್ಮಕ್ಳಿಗೂ ಹೇಳ್ತಾ ಇದೀನಿ ನಾನು, ಯಾವ್ದೇ ದುಡುಕು ನಿರ್ಧಾರ ಮಾಡ್ಬೇಡಿ, ಧರ್ಮಯುತವಾಗಿ ನಡ್ಕೊ ಹೋಗಿ, ನೆಮ್ಮದಿ ಖಂಡಿತ ಸಿಗುತ್ತೆ.
ಸೂಪರ್. ನಿಮ್ಮನ್ನು ನೋಡಿ ಹೆಣ್ಮಕ್ಳು ಎಷ್ಟೋ ಜನ ಪಾಠ ಕಲಿಬೇಕು. ಬಹುಶಃ ನನಗನ್ಸುತ್ತೆ ನಿಮ್ಮ ಜೊತೆ ಕೆಲಸ ಮಾಡುವ ಅವರಿಗೆ ಕೇವಲ ಆ ಕೆಲಸದ ಕುಶಲತೆಯನ್ನು ಮಾತ್ರ ತಿಳಿಸಿಲ್ಲ, ನೀವು ಇಷ್ಟು ಬದುಕನ್ನು ಸದ್ಭಾವದಿಂದ ಬದುಕೋರಾಗಿ ನಿಮ್ಮೊಂದಿಗೆ ಇರೋದು ಅವರ ಭಾಗ್ಯ.
ಹೌದು ಸರ್.
ಯಾಕಂದರೆ ನೀವು ಬಹುಶಃ ಅವರಿಗೆ ಒಬ್ಬರು ಮೆಂಟರ್ ಆಗಿ, ಮಾರ್ಗದರ್ಶಕರಾಗಿ, ಯಾಕಂದರೆ ನೀವು ಎಷ್ಟು ಅಯ್ಯೋ ಅದ್ಭುತ ಮಾತಾಡಿದ್ರಿ ಬದುಕನ್ನು ಎರಡು ನಿಮಿಷದಲ್ಲಿ.
ಸರ್ ಸರ್ ಅದೇ ನಮ್ಮ ನ- ನಮ್ಮ ಅಂಗಡಿಲಿ ಒಂದ್ ಸಣ್ಣ ಕಷ್ಟದ ಕ- ಇದು ಹೇಳ್ತೀನಿ ಸರ್, ಹೆಣ್ಮಕ್ಳಿಗೆ ಹೆಂಗಿರುತ್ತೆ, ಅವ್ರು ಹೆಂಗ್ ಎತ್ಕೊಂಡ್ ಹೋಗ್ತಾರೆ, ನಾನ್ ಅವ್ರನ್ನ ಹೆಂಗ್ ಬದಲಾಯಿಸಿದೀನಿ ಅಂತ ಒಂದ್ ಸಣ್ಣದಾಗಿ ಹೇಳ್ಬೋದು ಸರ್.
ಹ್ಞೂ, ಹೇಳುವ ಹೇಳುವ.
ಸರಿ, ನಾನು ಹಳ್ಳಿಲೇ ಕೆಲಸ ಮಾಡುದು ಸರ್. ಅಂದ್ರೆ ನಮ್ ತಂದೆ, ನಾನು ಫಸ್ಟ್ ಹಳ್ಳಿಗಳಲ್ಲಿ ನಿಮ್ಗೆ ಗೊತ್ತು ಸರ್, ಟೆಂತ್ ಆದ್ಮೇಲೆ ಹೊರಗಡೆ ಕಳ್ಸಕ್ ಇಷ್ಟ ಪಡಲ್ಲ ಹೆಣ್ಮಕ್ಳನ್ನ.
ಹ್ಞೂ
ಹಂಗಾಗಿ ನಾನು ಸುಮ್ನೆ ಕುತ್ಕೊಳಕ್ ನಂಗೆ ಇಷ್ಟ ಇರ್ಲಿಲ್ಲ ಸರ್, ಏನಾದ್ರೂ ಮಾಡ್ಬೇಕು ಏನಾದ್ರೂ ಮಾಡ್ಬೇಕು ಅಂತ. ಇವಾಗ್ಲೂ ಅಷ್ಟೇ ಸರ್, ನಾವ್ ಅಷ್ಟು ಜನ ಕಲ್ತಕ್ ಹೋದ್ವಿ, ಇವಾಗ್ಲೂ ಹೊಸ ಹೊಸ ಕೆಲ್ಸಗಳನ್ನ ಕಲಿತಾ ಇದೀವಿ ನಾವು ಪ್ರತಿದಿನ. ಇದು ಹೊಸ ತರ ಮಾಡ್ಬೇಕು, ಹೊಸ ತರ ಇನ್ನ ಟ್ರೆಂಡ್ ಎಲ್ಲ ನಾವು ಮಾಡ್ಬೇಕು ಅಂತ ಪ್ರತಿ ಸರಿನೂ ಹೊಸ ಹೊಸ ಕೆಲ್ಸ ಕಲಿತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಆ ನಾನು ಟೆಂತ್ ಮುಗಿಸ್ಕೊಂಡ್ ಮನೇಲಿ ಇದ್ದಾಗ ಆ ನಮ್ ತಾಯಿ ಹೇಳಿದ್ರು, ಬೇಜಾರಾದ್ರೆ ಈ ತರ ಸಣ್ಣ ಕೆಲ್ಸ ಕಲಿ, ನಿನ್ಗೆ ಟೈಮ್ ಪಾಸ್ ಆಗುತ್ತೆ, ಆ ಒಂದ್ ಸಣ್ಣ ಪುಟ್ಟ ಖರ್ಚಿಗೆ ಆಗುತ್ತೆ ಅಂತ. ನಮ್ ತಾಯಿ ತುಂಬಾ ಆತರ ಹೇಳ್ತಾರೆ ನನ್ಗೆ, ಇದನ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ. ನಾನ್ ಅದನ್ನ ಕೇಳ್ಬಿಟ್ಟು ಸಣ್ಣದಾಗ್ ಸರ್, ನೀವ್ ನಂಬ್ತೀರಾ ಬಿಡ್ತೀರಾ, ಐದ್ ಸಾವಿರ ರೂಪಾಯಿ ಮಿಷಿನ್ ಇಟ್ಕೊಂಡ್ ನಾನ್ ಕೆಲ್ಸ ಶುರು ಮಾಡ್ದೆ.
ಹ್ಞೂ
ಅವಾಗ ಸಣ್ಣ ಪುಟ್ಟ ಹೊಲ್ದು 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 ಇನ್ನು ಚೆನ್ನಾಗಾಯ್ತು, ಜನ ಸಂಪರ್ಕ ಆಯ್ತು ಅಂತ ಒಬ್ರು ಇಬ್ರನ್ನ ಹಾಕೊಂಡೆ. ಅದು ಇನ್ನ ಚೆನ್ನಾಗ್ ಮಾಡ್ಬೇಕು ಅಂದ್ರೆ ಈ ಬೋಟಿಕ್ ಕೆಲ್ಸ ಅಂತಾರೆ ಸರ್, ಈ ಮದ್ವೆ ಆರ್ಡರ್ಗಳನ್ನೆಲ್ಲ ತಗೊಂಡ್ ವರ್ಕ್ ಮಾಡ್ತಾರಲ್ಲ ಸರ್, ಅದನ್ನ ಟ್ರೈನಿಂಗ್ ಮಾಡ್ಕೊಂಡೆ.
ಹ್ಮ್ ಹ್ಮ್ ಹ್ಮ್.
ನೆಕ್ಸ್ಟ್ ಅದನ್ನ ಟ್ರೈನಿಂಗ್ ಮಾಡ್ಕೊಂಡು ಒಂದ್ ನಾಲ್ಕೈದು ಹೆಣ್ಮಕ್ಳಿಗೆ ಅದನ್ನ ಫ್ರೀಯಾಗಿ ಕಲ್ಸ್ಕೊಟ್ಟೆ ಸರ್.
ಹ್ಮ್ ಹ್ಮ್.
ಅಂದ್ರೆ ಹ್ಮ್ ಫ್ರೀಯಾಗಿ ಅನ್ನೋದ್ಕಿಂತ ನನ್ಗೆ ಅವ್ರಿಗೆ ಅವ್ರ ಕಷ್ಟ ಪರಿಹಾರ ಆಗ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್.
ಒಂದ ಒಂದ್ ಇನ್ಸಿಡೆಂಟ್ ಸರ್, ಅಂದ್ರೆ ಮೂರ್ ಜನ ಹೆಣ್ಮಕ್ಳು ಇರ್ತಾರೆ ಅವ್ರಿಗೆ, ಅವ್ರ ಅವ್ರು ವ್ಯವಸಾಯ ಮಾಡ್ತಿರ್ತಾರೆ ಅವ್ರ ತಂದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವಾಗ ಆಕ್ಸಿಡೆಂಟ್ ಆಗಿ ತೀರೋಗ್ಬಿಡ್ತಾರೆ ಸರ್.
ಓ.
ಅವಾಗ ಇಬ್ರು ಹೆಣ್ಮಕ್ಳು, ಅವ್ರ ಅವರೇ ದುಡಿಯೋರು, ಅವ್ರ ಮನೇಲಿ ಯಾರು ಇರಲ್ಲ ಸರ್.
ಹ್ಮ್.
ಅವಾಗ ಅವ್ರಿಗೆ ಹೇಳ್ತಿರ್ತಾರ ಎಲ್ಲಾ ಜನಗಳು, ಹಳ್ಳಿ ಜನಗಳು, ಏನಪ್ಪ ಇವ್ರ ಪಾಪ ಇವ್ರ ಮಕ್ಳು ಹಿಂಗ ಆಗ್ಬಿಡ್ತಲ್ಲ ಹಿಂಗ ಆಗ್ಬಿಡ್ತಲ್ಲ ಅಂತ ಸರ್.
ಹ್ಮ್.
ಅದೇ ಹೆಣ್ಮಕ್ಳು ಇವಾಗ ಹಿಂಗೂ ಬದುಕ್ಬೋದು ಅಂತ ತೋರ್ಸ್ತಾರೆ ಸರ್. ಅದಕ್ ತುಂಬಾ ಖುಷಿ ಆಗುತ್ತೆ.
ಓಹೋ, ಸೂಪರ್.
ಅವರೇ ದುಡ್ದು ಮದ್ವೆ ಮಾಡ್ಕೊಂಡು ಜೀವನ ಕಟ್ಕೊಂಡಿದ್ದಾರೆ ಸರ್.
ಓಹೋ, ನೋಡಿ, ಅದರಲ್ಲಿ ನಿಮ್ಮ ಕರುಣೆಯೂ ಇದೆ.
ಅದು ಹ್ಮ್. ಇಲ್ಲ ಸರ್, ಹಂಗಲ್ಲ, ಅವ್ರು ಅವ್ರಿಗೆ ಆ, ಕರುಣೆ ಅಂತಾರ ಸರ್. ಏನು ಆ, ನಮ್ಮ ಹೆಣ್ಮಕ್ಳು ಕಷ್ಟದಲ್ಲಿದ್ದಾಗ ಒಂದು ಹೆಲ್ಪ್ ಮಾಡ್ಬೇಕು ಅಷ್ಟೇ ಅಲ್ಲ ಸರ್, ಅದು ಒಂದು ಕೆಲ್ಸ ಕಲ್ಸ್ಬೇಕು, ಅವ್ರು ದುಡಿಬೇಕು, ಅವ್ರು ಬ್ಯುಸಿ ಆಗಿರ್ಬೇಕು. ಈಗ ಅವರೇ ಆ ಜನಗಳು ಹೇಳ್ತಾರೆ ಸರ್, ಅವ್ರಿಗೇನಪ್ಪ ಈಗ ಅಂತ. ಅದು ಸರ್ ಬದುಕೋ ರೀತಿ.
<laughs> ಸೂಪರ್. ಹಾಗೆಯೇ ನೋಡಿ, ಅಂಥದ್ದೇನು ಲೋಕದಲ್ಲಿರುವ ಎಲ್ಲ ನ್ಯೂನ್ಯತೆಗಳನ್ನು ಸರಿ ಮಾಡಲಿಕ್ಕೆ ಆಗದೇ ಇದ್ದರು ಯಾವುದು ನಮ್ಮ ಹತ್ತಿರಕ್ಕೆ ಬಂತು, ಯಾವುದು ನಮ್ಮ ಕಣ್ಣಿಗೆ ಬಿತ್ತು, ಅದಕ್ಕೆ ನಮ್ಮ ಕೈಲಾದಷ್ಟು ಕೈ ಚಾಚೋದಿದೆಯಲ್ಲ, ಗೊತ್ತಿಲ್ಲ ನಾಳೆ ಬದುಕು ನಮ್ಮದೇನೋ ಎತ್ತೋ.
ಹೌದು ಹೌದೌದು ಸರ್, ಹೌದು ಹೌದು ಸರ್, ಹೌದು ಸರ್, ಹೌದು
ಅವತ್ತಿನ ದಿನ ನಮ್ಮ ನಮಗೆ ಯಾರಾದರೂ ನೆರವಾಗಬೇಕಂದ್ರೆ ಚೆನ್ನಾಗಿ ನಡೀತಿದ್ದ ಕಾಲದಲ್ಲಿ ನಾವು ಅವರಿವರನ್ನು <clears throat> ಸ್ವಲ್ಪ ನೋಡಿರ್ಬೇಕು ಅತ್ತ ಇತ್ತ.
ಹೌದು ಸರ್.
ಹಾಗೆ
ಅಂದ್ರೆ ಅಂದ್ರೆ ಸರ್, ಎಲ್ಲ ಹೆಣ್ಮಕ್ಳಿಗೆ ಹೇಳ್ತೀನಿ ನಾನು, ಕುಟುಂಬನ ಪ್ರೀತಿಸ್ಬೇಕು ಸರ್ ನಾವು. ಒಳ್ಳೆ ಅಮ್, ಅಕ್ಕ ತಂಗಿರು, ಅ- ಅಪ್ಪ ಅಮ್ಮ, ಅತ್ತೆ ಮಾವ, ಅತ್ತೆ ನಾದ್ನಿ. ನಂಗ್ ಪ್ರಾಮಿಸ್ ಸರ್, ನಂಗ್ ತುಂಬಾ ದೊಡ್ಡ ಕುಟುಂಬಕ್ ಮದ್ವೆ ಆಗ್ಬೇಕು ಅಂತ ಆಸೆ ಇತ್ತು ಸರ್ ನನ್ಗೆ.
ಹ್ಞೂ
ಅಂದ್ರೆ ನನ್ಗೆ ನನ್ಗೆ ಕುಟುಂಬ ಅಂದ್ರೆ ಇವಾಗೂ ಅಷ್ಟೇ, ನನ್ಗೆ ಬರೀ ನನ್ ಮಕ್ಳು ಅಷ್ಟೇ ಅಲ್ಲ, ನನ್ಗೆ ಆ ಈಗ ನಾವು ಕಷ್ಟ ಪಡೋದ್ ನಮ್ ಮಕ್ಳಿಗೋಸ್ಕರ ಸರ್. ಆದ್ರೆ ನಾವು ನಮ್ ಕುಟುಂಬಕ್ಕೆ ಚ ನೋಡ್ಕೋಬೇಕು ಅನ್ನೋದು ನನ್ಗೆ ತುಂಬಾ ಆಸೆ ಅವಾಗಿಂದಾನು. ಆ ಆ- ಅಂದ್ರೆ ಸರ್ ನನ್ಗೆ ಹಂಗಾಗಿ ನನ್ಗೆ ಆಸೆ ಏನಾಗೋಯ್ತು ಅಂದ್ರೆ ಸರ್, ಸೋದ್ರ ಮನೆ ಮದುವೆ ಮಾಡ್ಬಿಟ್ರು ನನ್ನ.
ಹ್ಞೂ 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 ಹ್ಞೂ
ಅಂದ್ರೆ ನಮ್ ತಾಯಿನೇ ಅತ್ತಿಗೆ ಆಗ್ಬಿಟ್ರು ಅವ್ರು. ಈಗ ಹೆಂಗ್ ನೋಡ್ಕೊಂಡು ಅವ್ರ ಹಂಗೆ. ಆದ್ರೆ ನನ್ನ ಏನ್ ಮಾಡ್ದೆ ಅಂದ್ರೆ, ಅವ್ರ ಚಿಕ್ಕಪ್ಪ ಚಿಕ್ಕಮ್ಮನ್ ಮಕ್ಕಳನ್ನೆಲ್ಲ ನನ್ನ ನಾದ್ನೀರು ನಮ್ಮ ಕುಟುಂಬ ಅಂತ ಅವ್ರನ್ನೆಲ್ಲ ಪ್ರೀತಿಸಕ್ ಶುರು ಮಾಡ್ದೆ. ಎ- ಎಷ್ಟ್ ಚೆನ್ನಾಗಿದೆ ಲೈಫ್ ಅಂದ್ರೆ ನನ್ನನ್ನು ಎಲ್ರು ಪ್ರೀತಿಸ್ತಾರೆ ಸರ್, ಎಲ್ರು ಇಷ್ಟ ಪಡ್ತಾರೆ. ಹಂಗಾಗಿ ನಂಗೆ ತುಂಬಾ ಖುಷಿ ಇದೆ ಸರ್ ನನ್ ಲೈಫ್ ಅಲ್ಲಿ. ಅಂದ್ರೆ ದೊಡ್ಡ ಅಚೀವ್ಮೆಂಟ್ ಮಾಡ್ತಾ ಇದ್ರು ನೆಮ್ಮದಿಯಾಗಂತೂ ಇದ್ದೀನಿ ಸರ್.
ಅಷ್ಟೇನವ್ವ, ಒಂದಂತೂ ಸತ್ಯ, ಎಲ್ಲಿಯವರೆಗೂ ನಾವು ಎಲ್ಲರನ್ನ ನಮ್ಮವರು ಅಂತ ಅಂದುಕೊಳ್ತೀವಿ ಅದು ಮಾತ್ರ ಶಾಶ್ವತ. ಹೊರಗಿನವರು ನಮ್ಮವರಾಗಿ ಎಷ್ಟು ದಿನ ಗೊತ್ತಿಲ್ಲ. ಹಾಗಾಗಿ ಜೀವನವನ್ನು ನೋಡೋ ದೃಷ್ಟಿಕೋನದಲ್ಲಿ ಎಲ್ಲರನ್ನ ಪ್ರೀತಿಸೋದು
ಸರಿ. ಆಮೇಲೆ ಸರ್ ಆಮೇಲೆ ಇನ್ನೊಂದು ಸರ್, ಈಗ ವಯಸ್ಸಾದ ಅತ್ತೆ ಮಾವ ಅಮ್ಮ ಅಪ್ಪ ಯಾರಾಗಿದ್ರು ಆಗಿರ್ಬೋದು ಸರ್, ವಯಸ್ಸಾದ್ಮೇಲೆ ಅವ್ರನ್ನ ಮೂಲೆಯಲ್ಲಿ ಕೂರ್ಸ್ಬಿಡ್ತಾರೆ, ಅಂದ್ರೆ ಅವ್ರಿಗೆ ಇಷ್ಟೇ ಅಂತ ಕೂರ್ಸ್ಬಿಡ್ತಾರೆ ಸರ್. ಹಂಗ್ ಮಾಡ್ಬಾರ್ದು ಸರ್ ಯಾರೇ ಆದ್ರೂನು. ನ ಇವತ್ತು ನಮ್ಮ ಅಜ್ಜಿ ಇದ್ದಾರೆ ಸರ್, ಅಂದ್ರೆ ನಮ್ಮ ಅತ್ತೆ ಅತ್ತೆ ಅಜ್ಜಿ ಎರಡು ಒಂದೇ. ಅವ್ರಿಗೆ ಎಂಬತ್ ವರ್ಷ ಆಗಿದೆ ಸರ್. ನಾವು ಅವ್ರನ್ನ ಇನ್ನೂ ಆಕ್ಟಿವ್ ಆಗಿ ಇಟ್ಟಿದ್ದೀನಿ ನಾನು. ಅಜ್ಜಿ ನೀನ್ ಮಾಡೋ ಮುದ್ದೆ ಇಷ್ಟ, ಅಜ್ಜಿ ನೀನ್ ಮಾಡೋ ಸಾಂಬಾರ್ ಇಷ್ಟ, ನೀನ್ ತುಂಬಾ ಚೆನ್ನಾಗ್ ತರಕಾರಿ ತರ್ತೀಯ, ತುಂಬಾ ಚೆನ್ನಾಗಿ ಇದ್ ಮಾಡ್ತೀಯ ಅಂತ ಅವ್ರ ಮೋಟಿ ಅವ್ರಿಗೆ ಹೇಳಿ ಹೇಳಿ ಅವ್ರನ್ನ ಇನ್ನೂ ಆಕ್ಟಿವ್ ಆಗಿ ಇಟ್ಟಿದ್ದೀನಿ ಸರ್ ನಾನು. ಅವ್ರ ಅವ್ರ ಹತ್ರ ಮುದ್ದೆ ಮಾಡ್ಸ್ಕೊಂಡ್ ತಿಂತೀನಿ, ಅವ್ರ ಹತ್ರ ತರಕಾರಿ ತರಿಸ್ತೀನಿ.
ಸೂಪರ್. <laughs>
<laughs> ಅವ್ರು ಅವ್ರು ಇನ್ನ ನಮ್ ಮಕ್ಳು ನಮ್ಮನ್ ಪ್ರೀತಿಸ್ತಾರೆ, ನಂಗೂ ಜವಾಬ್ದಾರಿ ಇದೆ ಅಂತ ಕೊಡ್ಬೇಕು ಸರ್. ಹಂಗಿದ್ರೆ ಅವರು ಆಕ್ಟಿವ್ ಆಗಿರ್ತಾರೆ, ಅವರು ಆರೋಗ್ಯವಾಗಿರ್ತಾರೆ ಸರ್.
Super super. ಬದುಕನ್ನು ನೋಡೋ ದೃಷ್ಟಿಕೋನ ಅದ್ಭುತವಾಗಿದೆ.
ಹೌದು,
ಒಳ್ಳೆಯದಾಗ್ಲವ್ವ ಎಲ್ಲರೂ ನಿಮ್ಮನ್ನು ಅಷ್ಟು ಗೌರವದಿಂದ.
ಅಷ್ಟೇ ಅಲ್ಲ ಸರ್, ಈಗ ನಮ್ಮ ಅಷ್ಟು ಜನ ಹೆಣ್ಮಕ್ಳು ನಿಮ್ಮನ್ ವಾಯ್ಸನ್ನಾಗ್ಲಿ ನಿಮ್ಮ ಆ ಮೋಟಿವೇಶನ್ ತುಂಬಾ ಇಷ್ಟ ಪಡ್ತಾರೆ ಸರ್. ಪ್ರತಿ ದಿನ ಒಂದ್ ಎರಡ್ ಸ್ಟೋರಿ ಆದ್ರೂ ಕೇಳ್ತಾ ಇರ್ತೀವಿ ಸರ್. <laughs> ಏಕೆಂದ್ರೆ ನಮ್ಮ ಅಂಗಡಿಲಿ ಕೆಲ್ಸ ಮಾಡದೆ ಕೈ ಕೆಲ್ಸ, ನಾವು ಸೈಲೆಂಟ್ ಆಗಿರುತ್ತೆ.
<laughs> ನಿಮ್ಮ ಹ್ಮ್
ಆಮೇಲೆ ಕರೆಂಟ್ ಮಿಷಿನ್ಗಳು ಸೌಂಡ್ ಮಾಡ್ತಾ ಇರಲ್ಲ.
ಹ್ಮ್ ಹ್ಮ್
ಹಂಗಾಗಿ ನಿಮ್ ವಾಯ್ಸ್ ನಮ್ಗೆ ತುಂಬಾ ಕಿವಿಗ್ ಚೆನ್ನಾಗಿ ಇಂಪ್ ಅನ್ಸುತ್ತೆ. ನಾವ್ ಕೆಲ್ಸ ಮಾಡೋದೇ ಗೊತ್ತಾಗಲ್ಲ, ಹಂಗ್ ಹೋಗುತ್ತೆ ಕೆಲ್ಸ.
<laughs> ಸೂಪರ್.
<laughs>
ಆಗಲಿ ಅವರೆಲ್ಲರಿಗೂ. ನಾನು
ಸರ್ ನಿಮ್ಗೆ ತುಂಬಾ ಒಳ್ಳೇದಾಗ್ಲಿ, ದೇವ್ರು ತುಂಬಾ ಆಯುಸ್ ಕೊಡ್ಲಿ. ಹೆಣ್ಮಕ್ಳಿಗೆ ಹಿಂಗೆ ಧೈರ್ಯ ತುಂಬ್ತೀರಿ ಸರ್. ಯಾವ ಮನುಷ್ಯ ಇವಾಗ ತುಂಬಾ ಕಷ್ಟದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ ಸರ್. ಏಕೆಂದ್ರೆ ಮೊದ್ಲ್ ತರ ಅಲ್ಲ ಇವಾಗ ಎಲ್ರು ಈ- ಈ- ನಿಮ್ ವಾ ನಿಮ್ ಸ್ಟೋರಿಗಳು ಕೇಳ್ತಾ ಇದ್ರೆ ಹಿಂಗೂ ಇದೆಯಾ ಜೀವನ ಅನಿಸುತ್ತೆ ಸರ್. ಅದ್ರಲ್ಲಿ ನೀವು ಸ್ವಲ್ಪ ಜನಕ್ಕೆ ಸಹಾಯ ಮಾಡ್ತಿದ್ದೀರಾ ಸರ್. ಇದು ಸಹಾಯ ಅಲ್ಲ ಸರ್, ಒಂದ್ ಜೀವನ ಸರ್ ಇದು. ನೀವು ಕೊಡ್ತಾ ಇರೋದು ಸಹಾಯ ಅಲ್ಲ, ಜೀವನ. ಎಷ್ಟೋ ಹೆಣ್ಮಕ್ಳು ಜೀವ ಉಳಿಸಿದ್ದೀರಾ ಸರ್ ನೀವು. <chuckles>
ಹಾಗೇನಿಲ್ಲವ್ವ, ನನಗೆ ಬಹಳ ಖುಷಿಯಾಯಿತು ನಿಮ್ಮ ಬದುಕಿನ ದೃಷ್ಟಿಕೋನ, ಹಿರಿಯರನ್ನು ಹೇಗೆ ನೋಡಬೇಕು ಅಂತ ನೀವು ಹೇಳಿದ್ದಾಗಲಿ, ಅಥವಾ ಒಂದು ಕುಟುಂಬವನ್ನು ಪ್ರೀತಿಸೋ ನಿಟ್ಟಿನಲ್ಲಿ ಹೇಗೆ ನಡ್ಕೊಳ್ಬೇಕು, ಸಹನೆ ಇರಬೇಕು, ತಾಳ್ಮೆ ಮಾಡಬೇಕು.
ಹೌದು
ಜೊತೆಗೆ ನಂದು ಬಿಡಿ, ಆದರೆ ಆ ಹೆಣ್ಣುಮಕ್ಕಳಿಗೆ ಅವರನ್ನು ಮನೆಯವರಂತೆ ಕಂಡು ಅವರಿಗೆ ಅಷ್ಟು ಪ್ರೀತಿಯಿಂದ ಕೆಲಸ ಕಲಿಸಿ ಅವ್ರಿಗೆ ಅಲ್ಲಿ ಜಾಗ ಅಥವಾ ಅವರು ತಮ್ಮ ಪ್ರತಿಭೆಯಿಂದ ಅವರಲ್ಲಿ ಬದುಕ್ತಾ ಇದ್ದಾರೆ. ಆದರೆ ನೀವು ಅವರಿಗೆ ಮುಂದಾಳತ್ವ ವಹಿಸಿ ಎಲ್ಲ ರೀತಿಯಲ್ಲೂ ಚೆನ್ನಾಗಿ ನೋಡಿಕೊಳ್ತಾ ಇದ್ದೀರಿ. ಅವರೆಲ್ಲರನ್ನೂ ಕೇಳದೆ ಅಂತ ಹೇಳಿ ದೇವರು ಅವರೆಲ್ಲರಿಗೂ ಒಳ್ಳೇದು ಮಾಡಲಿ.
ಖಂಡಿತ ಎಲ್ರು ಕೇಳ್ತಾರೆ ಸರ್ ನಿಮ್ ವಾಯ್ಸ್ ಅಂದ್ರೆ.
ಹ್ಞೂ
ಯಾ- ಯಾಕೆಂದ್ರೆ ನಾವೆಲ್ಲ ಕಷ್ಟಪಟ್ಟು, ಅಂದ್ರೆ ಕಷ್ಟ ಅಂದ್ರೆ ಸರ್ ಇದ್ದೇ ಇರುತ್ತೆ ಜೀವನ ಅಂದ್ಮೇಲೆ ಕಷ್ಟ ಸುಖ ಖಂಡಿತ ಇರುತ್ತೆ ಸರ್. ಯಾರಿಗೂ ಸುಖನೇ ಇರಲ್ಲ, ಯಾರಿಗೂ ಕಷ್ಟನೂ ಇರಲ್ಲ ಸರ್. ಅದನ್ನೇ ನಾವು ಈಗ ಒಂದು ಒಳ್ಳೇದನ್ನ ಕೆಟ್ಟ ತರ ನೋಡಿದ್ರೆ ಅದು ಕೆಟ್ಟದೆ ಸರ್. ಅದೇ ಕೆಟ್ಟದನ್ನ ಒಂದ್ ಒಂದ್ ಸರಿ ಒಂದ್ ಮೈನಸ್ ಅನ್ನ ಪ್ಲಸ್ ಮಾಡಿ ನೋಡಿದಾಗ, ಒಂದ್ ಒಳ್ಳೇದನ್ನ ಒಳ್ಳೆ ಆ, ಕೆಟ್ಟದನ್ನ ಒಳ್ಳೆ ರೀತಿಯಿಂದ ನೋಡಿದ್ರೆ ಖಂಡಿತ ಅದು ದೊಡ್ಡದಾಗಲ್ಲ ಸರ್ ನಮ್ಗೆ. ಈಗ ಹೆಣ್ಮಕ್ಳು ಚಿಕ್ಕ ಚಿಕ್ಕ ವಿಷಯನೇ ದೊಡ್ಡದ್ ಮಾಡ್ಕೊಬಿಟ್ಟು ಅವ್ರ ಜೀವನನೇ ಹಾಳ್ ಮಾಡ್ಕೊತಿದ್ದಾರೆ ಸರ್. ನಾನ್ ತುಂಬಾ ಒಂದೊಂದ್ಸರಿ ಒಂದೊಂದು ಸ್ಟೋರಿ ಕೇಳ್ದಾಗಂತೂ ಯಾಕ್ ಸರ್ ಅಂದ್ರೆ ಮನುಷ್ಯ ಹುಟ್ಟೋದೇ ತುಂಬಾ ಒಂದು ಇದು ಸರ್. ಅದು ಅದನ್ನ ನಾವು ಹೆಂಗ್ ತಕೊಂಡ್ ಹೋಗ್ಬೇಕು ಅನ್ನೋದನ್ನ ಸರ್. ನೂರು ರೂಪಾಯಿ ದುಡೀಲಿ ಸರ್, ನೆಮ್ಮದಿ ಮುಖ್ಯ ಸರ್. ಅದ್ ನೆಮ್ಮದಿನ ನಮ್ ಕೈಲೇ ಇರುತ್ತೆ ಸರ್. ಅದನ್ನ ನಾವು ಅದನ್ನ ಇದ್ ಮಾಡ್ಕೋಬೇಕು ಸರ್ ನಾವು.
ಸೂಪರ್.
ಅದ್ರಲ್ಲೂ ನಿಮ್ ವಾಯ್ಸ್ ಕೇಳಿದ್ರೆ ದಾರಿ ತಪ್ಪೋ ಚಾನ್ಸೇ ಇಲ್ಲ ಬಿಡಿ ಸರ್. ಅದಕ್ಕೆ ನಾನು ಎಲ್ಲಾ ಹೆಣ್ಮಕ್ಳಿಗೂ, ನನ್ ಜೊತೆ ಇರೋರು, ನನ್ ಸ್ನೇಹಿತರು, ಅದ್ ಅವ್ರಿಗೆಲ್ಲಾ ನಿಮ್ ನಿಮ್ ಕತೆ ಕೇಳಿ ಅಂತ ಹೇಳ್ತಿರ್ತಾರೆ ಸರ್. ಒಂದ್ ಯಾವ್ದೇ ಕೆಲ್ಸ ಮಾಡ್ತೀರಿ, ಒಂದ್ ಸ್ಟೋರಿ ಕೇಳಿ, ಜೀವನದ ಅರ್ಥ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅಂತ.
ನಿಜವಾಗ್ಲೂ ಹೇಳ್ತೀನವ್ವ, ಎಂಟು ಜನಕ್ಕೆ ಕೆಲಸ ಕೊಡೋದು ಅಂದರೆ ಸುಲಭ ಅಲ್ಲ. ನೀವು
ಸರ್ ಸರ್ ನಾನ್ ಕೆಲ್ಸ ಕೊಟ್ಟಿಲ್ಲ ಸರ್, ನನ್ ಜೊತೆ ಅವ್ರ ಜೊತೆ ನಾನ್ ಕೆಲ್ಸ ಮಾಡ್ತಿದ್ದೀನಿ ಸರ್.
ಇರಲಿ ಇರಲಿ ಇರಲಿ, ಅದು ನಿಮ್ಮ ದೊಡ್ಡತನ. ಲೌಕಿಕ ದೃಷ್ಟಿಯಿಂದ ನೋಡಿದಾಗ ಆ ಆ ಹೆಣ್ಣು ಮಕ್ಕಳಿಗೆ ಕೆಲಸ ಕಲಿಸಿ ಕೆಲಸ ಕೊಟ್ಟಿದ್ದೀರಿ. ಅವರೂ ಕೂಡ ಅವರವ್ರ ಬದುಕನ್ನು ಸುಭದ್ರವಾಗಿ ಕಟ್ಕೊಳ್ಳುವಂತಾಗಲಿ ನನ್ನ ಹಾರೈಕೆ. ದೇವರು ಅವರನ್ನು ಚೆನ್ನಾಗಿಟ್ಟಿರಲಿ.
ನಾವ್ ಎಷ್ಟ್ ನಾವ್ ಅಷ್ಟು ಹೆಣ್ಮಕ್ಳು ಎಷ್ಟ್ ಬ್ಯುಸಿ ಆಗಿದ್ದೀವಿ ಅಂದ್ರೆ ಸರ್, ನಮ್ಗೆ ಇಪ್ಪತ್ನಾಲ್ಕ್ ಗಂಟೆನೂ ಸಾಕಾಗಲ್ಲ ಸರ್. ಅಷ್ಟು ಚೆನ್ನಾಗಿ ದೇವ್ರ ಕೆಲ್ಸ ಕೊಟ್ಟಿದ್ದಾನೆ ದೇವ್.
ಇರಲಿ, ಜೊತೆ ಜೊತೆಯಲ್ಲಿ ಚ ಟೈಮ್ ಟೈಮ್ ಊಟ ಮಾಡ್ಕೊಳ್ತಾ ಆರೋಗ್ಯನೂ ಚೆನ್ನಾಗಿ ನೋಡಿಕೊಳ್ಬೇಕು. ಯಾಕಂದರೆ ನೀವು ಇಷ್ಟಪಡೋ ಅವ್ರ ಜನ ಆ ಜನಗಳ ಜೊತೆ ನಾಲ್ಕಾರು ದಿನ ನಾಲ್ಕಾರು ಸಮಯ ಭಾಳ ಬದುಕಬೇಕಾದವರು. ಹಾಗಾಗಿ ದೇಹ ಭಾಳ ಆರೋಗ್ಯ ಚೆನ್ನಾಗಿ ನೋಡಿಕೊಳ್ಳೋದು ಮುಖ್ಯ.
ಹೌದು ಸರ್,
ದುಡಿಮೆ ಆಯಿತು, ಒಂದು ಒಂದು ಅಂದರೆ ಒಂದು ದಾರಿಗೆ ಬಂದ್ಬಿಟ್ಟಿದ್ದೀರ, ಇನ್ನು ಆ ಕಡೆ ಈ ಕಡೆ ತಪ್ಪಲಿಕ್ಕೆ ಸಾಧ್ಯವೇ ಇಲ್ಲ.
ಖಂಡಿತ ಖಂಡಿತ ನೋಡ್ಕೋತೀನಿ.
ಹೋಗೋದು ಹೌದು, ನಡೆಯೋದು ಹೌದು, ಆಗಾಗ ಸ್ವಲ್ಪ ಅಲ್ಲಲ್ಲಿ ತಂಗದಾಣದಲ್ಲಿ ಕೂತು ನಡೆಯೋದು ಆರೋಗ್ಯಕ್ಕೆ ಒಳ್ಳೆಯದು ಅಲ್ವಾ?
ಹೌದು ಸರ್. ಅಂದ್ರೆ ಆ ಹೆಣ್ಮಕ್ಳಿಗೆ ಹೇಳ್ತಾ ಇದೀನಿ ಸರ್, ಯಾವತ್ತು ಕುಟುಂಬ ಒಂದ್ ಸಮ್ ಆ, ಒಂದ್ ಕುಟುಂಬ ಅಂದ್ಮೇಲೆ ಎಲ್ಲಾ ತರನು ಇರುತ್ತೆ ಸರ್. ಆದ್ರೆ ನಾವು ಯ- ಯಾವ್ದು ಧರ್ಮದ ದಾರಿ ಅದ್ರಲ್ಲಿ ನಡೆದ್ರೆ ಸರ್, ಯಾವ್ದೇ ಕಷ್ಟ ಬಂದ್ರು ಗೆಲ್ಬೋದು ಸರ್.
ಸತ್ಯನವ. ಧರ್ಮ ಆರಂಭದಲ್ಲಿ ಸ್ವಲ್ಪ ಕಹಿ ಅನ್ನಿಸಬಹುದು, ಅಥವಾ ಅಷ್ಟು ಮಜಾ ಇಲ್ಲದೆ ಇರಬಹುದು.
ಹೌದು ಸರ್. ಸರಿ ಸರ್, ಕಷ್ಟ ಸರ್ ಕಷ್ಟ ಪಟ್ರೆ ತಾನೆ ಸರ್. ಈಗ ನಾನು, ನೀವ್ ನಂಬ್ತೀರ ಬಿಡ್ತೀರ ಸರ್, ಹಳ್ಳಿಯಿಂದ ಜೀವನ ಮಾಡ್ಕೊಂಡ್ ಬಂದು ಒಂದು ಸಣ್ಣ ನೂರ ಎಪ್ಪತ್ ರೂಪಾಯಿ ಎಂಬತ್ ರೂಪಾಯಿ ಬ್ಲೌಸ್ ಹೊಲ್ಕೊಂಡ್ ಸರ್ ಇವತ್ತು ಎಂಟು ಸಾವಿರ ಹತ್ತು ಸಾವಿರ ಬ್ಲೌಸ್ ಹೊಲಿತೀವಿ ಅಂದ್ರೆ ಕಷ್ಟ ಖಂಡಿತ ಇರುತ್ತೆ ಸರ್. ಆದ್ರೆ ಆ ನಾವು ತಗೊಳ್ಳೋ ರೀತಿ ಮೇಲೆ ಹೋಗುತ್ತೆ ಸರ್. ನೀವ್ ಹೇಳೋದು ಒಂದೊಂದ್ ಮಾತು ಎಷ್ಟು ಸತ್ಯ ಅನ್ಸುತ್ತೆ ಅಂದ್ರೆ ಸರ್, ನಿಜ ಸರ್. ನೀವು ಎಷ್ಟು ನಿಮ್ಗೆ ಏಜ್ ಅಂತ ನಂಗೆ ಗೊತ್ತಿಲ್ಲ, ಆದ್ರೆ ನಿಮ್ಮಲ್ಲಿ ಇರೋಂತ ಜ್ಞಾನ ಸರ್, ಬರೀ ಕಷ್ಟದಲ್ಲಿರೋರೇ ಕೇಳ್ಬಾರ್ದು ಸರ್ ನಿಮ್ಮ ಕತೆನ, ಪ್ರತಿ ಒಬ್ರು ಕೇಳ್ಬೇಕು. ಹಂಗ್ ಪ್ರತಿ ಒಬ್ರು ಕೇಳಿದ್ರೆ ಪ್ರತಿ ಒಬ್ರು ಬದ್ಲಾಗ್ತಾರೆ ಅನ್ನೋದು ನನ್ ನಂಬಿಕೆ ಸರ್.
<laughs> ಸತ್ಯ. ಮಾನ ಮುಚ್ಚುವ ಬಟ್ಟೆ ಅಥವಾ ನಮ್ಮ ಮನುಷ್ಯನ ಬಹಳ ಮುಖ್ಯವಾದ ವಿಚಾರ ಮಾನ ಮುಚ್ಚಿಕೊಳ್ಳೋದು, ಹೊಟ್ಟೆ ತುಂಬಿಸ್ಕೊಳ್ಳೋದು, ಚೆನ್ನಾಗಿ ನಿದ್ದೆ ಮಾಡೋದು, ಒಳ್ಳೆ ರೀತಿಯಲ್ಲಿ ಬದುಕೋದು. ನಿಮ್ಮ ಕೆಲಸ ಬರೀ ಮಾನ ಮುಚ್ಚೋದಷ್ಟೇ ಅಲ್ಲ, ನೀವು ಕೇವಲ ನೂಲಿನಿಂದ ಬಟ್ಟೆ ಜೋಡಿಸ್ತಾ ಇಲ್ಲ, ನೀವು ಒಳ್ಳೆ ಸಂಬಂಧಗಳನ್ನು ಜೋಡಿಸುವ ವೈದ್ಯರ ಥರ ಕಾಣ್ತೀರಿ ನೀವು. ಎಂಥ
ಖಂಡಿತ ಸರ್. ಪ್ರತಿ ಒಬ್ರು ಅವ್ರ ತಂದೆ ತಾಯಿ, ಅವ್ರ ಅತ್ತೆ ಮಾವ, ಆ ಅಣ್ಣ ತಮ್ಮ, ಅವ್ರ ಎಲ್ರನ್ನೂ ಪ್ರೀತಿಸ್ಬೇಕು ಸರ್. ಪ್ರೀತಿ ಕೊಟ್ರೆ ಖಂಡಿತ ಪ್ರೀತಿ ಸಿಗುತ್ತೆ ಸರ್.
ಸತ್ಯತಾಯಿ. ಹ್ಞೂ, ನಿಮ್ಮ ಬದುಕೆ ಒಂದು ಆದರ್ಶ. ಇದನ್ನು ಕೇಳ್ತಾ ಇರೋ ಯಾವುದೋ ಹೆಣ್ಣುಮಗಳು ಏನೇ ಕಷ್ಟದಲ್ಲಿರ್ಬೋದು, ಆದರೆ ಎಂದೋ ಸುಮ್ಮನೆ ಒಂದು ದಿನ ಮನೇಲಿ ಕೂತ್ಕೊಳ್ಳೋಕೆ ಬೇಜಾರಾಗಿ ಕಲಿತ ಒಂದು ಕಸಬು ಇವತ್ತೊಂದು ಬದುಕನ್ನು ಕಟ್ಟಿಕೊಡ್ತಾ ಇದೆ, ನಾಲ್ಕು ಜನಕ್ಕೆ ಅದು ದಾರಿ ತೋರಿಸ್ತಾ ಇದೆ ಅಂದರೆ ಅದಕ್ಕೆ ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ವ್ಯರ್ಥವಾಗಲ್ಲ ಅಂತ.
ಸರ್ ನಾನು
ಹಾಗೆ ಏನೋ ಒಂದು ಕಸಬು ಕಲಿಯೋದು ಕಷ್ಟ ಕಾಲದಲ್ಲಿ ಉಪಯೋಗಕ್ಕೆ ಬರುತ್ತೆ.
ಖಂಡಿತ ಸರ್, ಖಂಡಿತ ಕಷ್ಟ ಕಾಲದಲ್ಲಿ ಉಪಯೋಗ ಆಗುತ್ತೆ. ಆಮೇಲೆ ನಮ್ ನಮ್ಮಲ್ಲಿರೋ ಹೆಣ್ಮಕ್ಳು ಸರ್ ತುಂಬಾ ಬಡತನದಲ್ಲಿ ಇದ್ರು ಕೂಡ ಮಕ್ಳನ್ನ ಇಬ್ರು ಇಂಜಿನಿಯರಿಂಗ್ ಓದಿಸ್ತಾ ಇದ್ದಾರೆ, ಒಳ್ಳೆ ಕೆಲ್ಸ ಕೊಡ್ಸಕ್ಕೆ ಒಳ್ಳೊಳ್ಳೆ ಇಂಜಿನಿಯರಿಂಗ್ ಓದಿಸ್ತಾ ಇದ್ದಾರೆ, ಅವ್ರ ಮನೆ ಲೀಡ್ ಮಾಡ್ತಿದ್ದಾರೆ, ಗಂಡನ್ ಸಪೋರ್ಟಿಂಗ್ ಆಗಿದ್ದಾರೆ. ಆ ಆಮೇಲೆ ನಾವು ಅಷ್ಟು ಜನ ಬರೀ ಒಳ್ಳೇದನ್ನೇ ಹೇಳ್ತೀವಿ ಸರ್, ಒಳ್ಳೇದನ್ನೇ ಮಾತಾಡ್ತೀವಿ. ಅದಕ್ಕೆ ಭವಿಷ್ಯ ಅನ್ಸುತ್ತೆ ಎಲ್ರುನು ಅಷ್ಟೇ, ಎಲ್ರು ಫ್ಯಾಮಿಲಿ ಮ್ಯಾನ್ಗಳೇ, ಎಲ್ರು ಒಂದು ಎಲ್ರು ಅಷ್ಟೇ ಚೆನ್ನಾಗಿದ್ದಾರೆ ಸರ್ ಫ್ಯಾಮಿಲಿ ಜೊತೆ. ಯಾಕೆಂದ್ರೆ ನಾವು ಮಾತಾಡೋದು, ನಾವು ಪ್ರತಿದಿನ ಕೆಲ್ಸ ಮಾಡೋ ರೀತಿ ಆಗಿರ್ಬೋದು, ನಾವು ಏನೇನ್ ಮಾತಾಡ್ತೀವಿ ಅದು ಉದಾಹರಣೆ ಆಗುತ್ತೆ ಅಲ್ವಾ ಸರ್?
ಖಂಡಿತ. ನೀವು ಚಿಕ್ಕದಾಗಿ ಮಾತು ಬಿಟ್ಬಿಡಿ, ಯೋಚನೆಯೂ ಕೂಡ ನಿಮ್ಮ ಬದುಕನ್ನು ನಿರ್ಧರಿಸುತ್ತೆ.
ಹೌದು
ಮಾತು ಮಾತ್ರವಲ್ಲ, ಒಳಗಡೆ ಅದನ್ನು ನಮ್ಮ ಅಂತರಂಗದಲ್ಲಿ ಕೆಡುಕನ್ನಿಟ್ಟುಕೊಂಡು ಹೊರಗಡೆ ಮಾಡಿದ ಆಡಿದ ಮಾತುಗಳಿಗೆ ಮಹತ್ವವಿಲ್ಲ. ಆದರೆ ಮಾತಾಡ್ತಾ ಆಡ್ತಾ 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 ಹಾಡ್ತಾ ಹಾಡ್ತಾ ರಾಗ, ಉಗುಳ್ತಾ ಉಗುಳ್ತಾ ರೋಗ ಅನ್ನೋ ಹಾಗೆ ನಿಮ್ಮ ಈಗ ದೇವಸ್ಥಾನ ಯಾಕಷ್ಟು ಶಕ್ತಿಶಾಲಿಯಾಗಿರುತ್ತೆ ಅಂದರೆ ಅಲ್ಲಿ ಬಂದವರೆಲ್ಲ ಒಳ್ಳೆ ಪ್ರಾರ್ಥನೆ ಹೇಳಿ ಹೇಳಿ ಆ ಜಾಗ ದಿವ್ಯಕ್ಷೇತ್ರವಾಗ್ಬಿಟ್ಟಿರುತ್ತೆ. ಅದು ಗರ್ಭಗುಡಿಯಲ್ಲಿರೋ ದೇವರಿಂದ ಆದದ್ದು ಒಂದು ಭಾಗವಾದರೆ ಅಲ್ಲಿಗೆ ಬಂದಿರೋ ಜನಗಳು ಎಂಥ ಕೊಲೆಗಾರ ಬಂದರೂ ಒಳ್ಳೆಯದೇ ಪ್ರಾರ್ಥಿಸ್ತಾನೆ, ಅಂದರೆ ಒಳ್ಳೆಯದೇ ಮಾತಾಡ್ತಾನೆ. ಎಲ್ಲ ಒಳ್ಳೆಯ ಪಿಸು ಮಾತುಗಳು ಪ್ರಾರ್ಥನೆಗಳೆಲ್ಲ ಸೇರಿ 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 ಆ ಇಡೀ ಜಾಗ ಪಾಸಿಟಿವಿಂದ ತುಂಬ ಹೋಗ್ಬಿಟ್ಟಿರುತ್ತೆ. ಹಾಗೆ ನಾವಿರೋ ಜಾಗ, ಅದು ಕೆಲಸದ ಜಾಗನೋ ಮನೆಯನೋ ಇನ್ನೆಲ್ಲೋ ಇನ್ನೆಲ್ಲೋ ಗೋವಿಂದ ನಾರಾಯಣ ಅಥವಾ ಒಳ್ಳೇದು ಮಾತಾಡಿಕೊಂಡು ಈಶ್ವರ ಅಂದುಕೊಂಡು ಮಾತು ಮಾತಿಗೂ ಒಳ್ಳೇದು ಹೇಳ್ತಾ ಹೇಳ್ತಾ ಒಳ್ಳೇದಾಗಲಿ ಶುಭವಾಗಲಿ ನಗ್ನಗ್ತಾ ಆರಾಮ್ ಆನಂದವಾಗಿದ್ದರೆ ಆ ಇಡೀ ಜಾಗ ಮನೆಯೇ ಮಂತ್ರಾಲಯವಾಗುವುದು ಯಾವಾಗ ಅಂದರೆ ಬರೀ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟರಲ್ಲ, ಆ ಗುಣಗಳಿಂದ, ಒಳ್ಳೆಯ ಮಾತುಗಳಿಂದ, ನಗುವಿನಿಂದ, ಒಂದು ಧನಾತ್ಮಕ ಚಿಂತನೆಯಿಂದ, ಒಂದು ಭರವಸೆಯ ವ್ಯಕ್ತಿತ್ವದಿಂದ ಮನೆ ಮಂತ್ರಾಲಯವಾಗುತ್ತೆ ಹೊರತು ರಾಯರ ಫೋಟೋ ತಂದಿಟ್ಟರೆ ಅದು ಮಂತ್ರಾಲಯ ಆಗಲ್ಲ.
ಹೌದು. ಸತ್ಯ ಸರ್. ಸತ್ಯ ಸರ್.
ಹಾಗಾಗಿ
ಅಂದ್ರೆ ಆ ಸರ್, ನಿಮ್ಮ ಮಾತುಗಳು ಎಷ್ಟೋ ಜನ ಹೆಣ್ಮಕ್ಳ ಲೈಫ್ ಸರಿ ಮಾಡಿದೆ ಸರ್. ಅದಂತೂ ತುಂಬಾ, ಅದಕ್ಕೋಸ್ಕರನೇ ನಾನ್ ಫೋನ್ ಮಾಡಿದ್ದು ಸರ್. ನನ್ಗೆ ನಿಮ್ ಹತ್ರ ಮಾತಾಡ್ಬೇಕು ಅಂತ ತುಂಬಾ ಆ, ದಿನದಿಂದ ತುಂಬಾ ತಿಂಗಳುಗಳಿಂದ ಆಸೆ ಇತ್ತು. ಆ ನನ್ ನಮ್ಮ ಹುಡ್ ಅವರು ಟ್ರೈ ಮಾಡ್ತಿದ್ರು, ನಾನು ಟ್ರೈ ಮಾಡ್ತಾ ಇದ್ದೆ. ಇವಾಗ ಅಂಗಡಿ ಕ್ಲೋಸ್ ಮಾಡ್ಬೇಕು ಅನ್ನೋಷ್ಟ್ರಲ್ಲಿ ನಿಮ್ ಇದು ಸಿಕ್ತು ಸರ್. ನಾವು ತುಂಬಾ ಖುಷಿ.
ಓ, ಅವರೆಲ್ಲ ಅಲ್ಲೇ ಇದ್ದಾರಾ?
ಹೌದು ಸರ್, ಕೆಲ್ಸ ಅಂದ್ರೆ ಒಂದಿಬ್ರು ಮಾಡ್ತಿದ್ದಾರೆ ಸರ್. ಇಲ್ಲಿ ಅಕ್ಕಪಕ್ಕದಲ್ಲಿ ಮನೆಯವ್ರು ಮಾಡ್ತಿರ್ತಾರೆ, ದೂರದಿಂದ ಬರೋರು ಹೊಟ್ಟೋಗಿರ್ತಾರೆ.
ಆಯ್ತು
ಇವ ಒಂದ್ ಏಳ್ ಗಂಟೆಗೆ ಹೊಟ್ಟೋಗಿರ್ತಾರೆ.
ಆಯ್ತು ಬಾ, ಎಲ್ಲರನ್ನೂ ಕೇಳಿದೆ ಅಂತ ಹೇಳಿ ಎಲ್ರಿಗೂ ಶುಭವಾಗಲಿ. ನಿಮ್ಮ ಕೆಲಸ ಇನ್ನೂ ವಿಸ್ತಾರವಾಗಿ ಬೆಳೀಲಿ, ಇನ್ನೂ ಸ್ವಲ್ಪ ಜನ ಕೆಲಸ ಕೊಡುವಷ್ಟು ಶಕ್ತಿ ದೇವರು ನಿಮಗೆ ಕೊಡಲಿ. ನೀವು ಅಂದುಕೊಂಡಂತೆ ನಿಮ್ಮ ಪ್ರೀತಿಯ ಕುಟುಂಬ ನಿಮ್ಮ ಕಣ್ಣ ಮುಂದೆ ಎಲ್ಲಿವರೆಗೂ ಅವರವರ ಜೀವಿತಾವಧಿ ಇರುತ್ತೋ ಅಲ್ಲಿವರೆಗೂ ಅವರು ಆಯಸ್ಸು ಆರೋಗ್ಯ ನೆಮ್ಮದಿಯಿಂದ ಬದುಕುವಂತಾಗಲಿ. ಎಲ್ಲರಿಗೂ ಶುಭವಾಗಲಿ ತಾಯಿ. ನೀವಂತೂ ಬಹಳ ಏನು ಧನಾತ್ಮಕತೆಯ ಕಣಜ ಆಗಿದ್ದೀರಿ. ದೇವರು ನಿಮ್ಮನ್ನು ಇದೇ ಉತ್ಸಾಹ, ಇದೇ ಗುಣದಿಂದ
ಸರ್ ದೊಡ್ಡ ಮಾತು ಸರ್, ಹಂಗೇನಿಲ್ಲ ಸರ್. ನಮ್ ಕೆಲ್ಸ ನಾನ್ ಮಾಡ್ಕೊ ಹೋಗ್ತಿದ್ದೀನಿ ಸರ್, ಅಷ್ಟೇ, ಇನ್ನೇನಿಲ್ಲ ಅದ್ರಲ್ಲಿ.
ಅಷ್ಟೇ ಅಷ್ಟೇ ಅಷ್ಟೇ. ನನ್ನ ನನಗನ್ಸುತ್ತೆ ನಿಮ್ಮಂಥ ವ್ಯಕ್ತಿತ್ವಗಳನ್ನು ಪಡೆಯೋದು ಆ ಮನೆಯ ಭಾಗ್ಯ. ಅದು ಏನೇ ಚಿಕ್ಕ ಪುಟ್ಟದ್ದಾದರೂ ಅದನ್ನು ಒಂದುಗೂಡಿಸೋದಕ್ಕೆ ಒಂದು ನೂಲಿನ ರೀತಿ ನೀವು ಕೆಲಸ ಮಾಡ್ತೀರಿ.
ಖಂಡಿತ ಸರ್, ಒಂದ್ ಮನೆ ಅಂದ್ಮೇಲೆ ಸಣ್ಣ ಸಣ್ಣ ಪುಟ್ಟದ್ ಖಂಡಿತ ಇರುತ್ತೆ ಸರ್. ಅದನ್ನ ನಾವ್ ಅದನ್ನ ಸರಿ ಮಾಡ್ಕೋಬೇಕು ಸರ್. ಸರಿ ಮಾಡ್ಕೊಳ್ಳೋ ಶಕ್ತಿನೂ ಇದೆ. ಆ ಆ ಜ್ಞಾನ ಬೆಳೆಸ್ಕೊಬಿಟ್ರೆ ಸರ್, ನಿಮ್ಮಂಗೆ ನಿಮ್ ತರ ಧರ್ಮದ ಯುದ್ಧದಲ್ಲಿ ನಡ್ ಧರ್ಮದ ದಾರಿಲಿ ನಡ್ಕೊ ಹೋಗ್ಬಿಟ್ರೆ ಸರ್, ಖಂಡಿತ ಸರ್ ನಾವ್ ಕೆಟ್ಟದಂತೂ ಯಾರಿಗೂ ಬಯಸಿಲ್ಲ. ನಾನ್ ಪ್ರಾಮಿಸ್ ಹೇಳ್ತಿದ್ದೀನಿ ಸರ್. ಈಗ ನಮ್ಮ ಈ ಆಗಲ್ಲ ಅನ್ನೋರೇ ಇಟ್ಕೊಂಡಿಲ್ಲ ಸರ್ ನಾನು. ನಮ್ ನಮ್ ಕಸ್ಟಮರ್ ಹತ್ರನು ಇಷ್ಟು ವರ್ಷದಿಂದ ಒಂದ್ ದಿನನೂ ಜಗಳ ಮಾಡ್ಕೊಂಡಿಲ್ಲ ಸರ್. ಅಷ್ಟು ನಾನ್ ಎಲ್ಲೂ ಸರ್ ನಾನ್ ಈ ತರ ಕೆಲ್ಸ ಮಾಡ್ತಿದ್ದೀನಿ ಅಂತ ಹೇಳ್ಕೊಂಡೆ ಇಲ್ಲ ಸರ್. ನನ್ನ ಹತ್ರ ಕಸ್ಟಮರ್ ಬೇರೆ ಬೇರೆ ಹೇಳಿ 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 ಇಷ್ಟು ಕೆಲ್ಸಗಳು ಬರ್ತಾ ಇದೆ, ಇಷ್ಟು ಜನ ಕೆಲ್ಸ ಕೊಟ್ಟಿದ್ದೀನಿ ಸರ್.
ಸತ್ಯ, ನಿಮ್ಮ ಕೆಲಸ ಮಾತಾಡ್ತಿದೆ.
ನಾನ್ ಎಲ್ಲೂ ಹಾಕೊಂಡು ಇಲ್ಲ ಸರ್.
ಹ್ಞೂ ಆಗ್ಲವ, ದೇವ್ರು ಒಳ್ಳೇದು ಮಾಡಲಿ, ಶುಭವಾಗಲಿ. ಹ್ಞೂ
ಸರ್ ಖಂಡಿತ ನಿಮ್ಗೂ ತು- ದೇವ್ರು ತುಂಬಾ ಒಳ್ಳೇದ್ ಮಾಡ್ಲಿ. ತುಂಬಾ ಜನಕ್ಕೆ ಏ ದ- ಧೈರ್ಯ ಆಗಿದ್ದೀರಾ ನೀವು ತುಂಬಾ ಹೆಣ್ಮಕ್ಳಿಗೆ.
<laughs>
ಯಾವ ಕಷ್ಟ ಆ ಕಷ್ಟದಲ್ಲಿರುವಂತವ್ರಿಗೆ ಸರ್, ಅಪ್ಪ ಅಮ್ಮನ್ ಮಾತೆ ಕೇಳಲ್ಲ ಸರ್ ಈಗಿನ ಮಕ್ಳು. ಅಂತದ್ರಲ್ಲಿ ನಿಮ್ ಮಾತನ್ ಕೇಳಿ, ಆ, ನಿಮ್ಮ ಆ, ವ- ಇದನ್ ಕೇಳಿ ಎಲ್ಲ ಬದ್ಲಾಗ್ತಿದಾರಲ್ಲ. ಎಷ್ಟೋ ಜನ ಬದ್ಲಾಗಿರೋರು ಫೋನ್ ಮಾಡ್ತಾರೆ ಸರ್ ನಿಮ್ಗೆ. ನಾನು ಕೇಳಿಸ್ಕೊಂಡಿದೀನಿ.
ಹ್ಞೂ
<laughs> ತುಂಬಾ ಖುಷಿ ಅನ್ಸುತ್ತೆ ಅದೆಲ್ಲ ಕೇಳಿದಾಗ. ನಿಮ್ ಮಾವ ಮಾತಲ್ಲಿ ಎಷ್ಟ್ ಶಕ್ತಿ ಇದೆ ಅಂತ ಗೊತ್ತಾಗುತ್ತೆ.
ಇರ್ಲವ, ನಿಮ್ಮಂತೆ ನಾಲ್ಕು ಜನರ
ನಾನ್ ಸರ್ ನಾನ್ ಇವಾಗ್ಲೂ ಅಷ್ಟೇ ಸರ್, ನಮ್ ಕೆಲ್ ಕೆಲ್ಸದವ್ರಾಗಿರ್ಬೋದು, ಕ- ಸುತ್ತಮುತ್ತ ಫ್ಯಾಮಿಲಿ ಆಗಿರ್ಬೋದು, ನಮ್ ಕಸ್ಟಮರ್ ಆಗಿರ್ಬೋದು, ಈ ತರ ಪ್ರಾಬ್ಲಮ್ ಅಂತ ಹೇಳಿದ್ರೆ ಸರ್ ನಿಮ್ ವಿಡಿಯೋ ಕಳ್ಸ್ಬಿಡ್ತೀನಿ ಸರ್ ಅವ್ರಿಗೆ.
<laughs> ನೋಡ್ಕೊಳ್ಳಿ ಅಂತ.
ಶೇರ್ ಮಾಡ್ತೀನಿ ಸರ್ ನಾನು ಅವ್ರಿಗೆ. ಏಕೆಂದ್ರೆ ಒಂದ್ ಸತಿ ಕೇಳಿದ್ರೆ ಸರ್ ಅವರು ಅವ್ರು ಖಂಡಿತ ಬದ್ಲಾಗ್ತಾರೆ ಅನ್ನೋ ನಂಬಿಕೆ ನನ್ಗಿದೆ ಸರ್.
Thank you, ಅಷ್ಟು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ರಿ ಮತ್ತು ನಿಮ್ಮ ದಿನನಿತ್ಯದ ಬದುಕಲ್ಲಿ ಅದಕ್ಕೂ ಒಂದು ಸ್ಥಾನ ಕೊಟ್ಟಿದ್ದೀರಿ. ಅಲ್ಲಿಂದ
ಖಂಡಿತ ಸರ್, ಮೂರ್ ಮೂರ್ ವರ್ಷಕ್ಕಿಂತ ಮೇಲಾಗಿದೆ ಸರ್. ಅವಾಗಿಂದ ಕೇಳ್ತಾ ಇರ್ತೀನಿ, ಮಾತಾಡ್ಬೇಕು ಅಂತ ಒಂದ್ಸರಿ ಮಾತಾಡ್ಬೇಕು ಅನ್ನಿಸ್ತಿತ್ತು. ಅದೃಷ್ಟ ಇವತ್ ಕೂಡ್ ಬಂತು.
ಏನಿಲ್ಲ, ನಿಮ್ಮಂಥ ವ್ಯಕ್ತಿಗಳ ಜೊತೆ, ನಿಮ್ಮಂಥ ಶುದ್ಧಾತ್ಮಗಳ ಜೊತೆ ಮಾತಾಡಲಿಕ್ಕೆ ಭಗವಂತನ ಅನುಗ್ರಹ ಇರಬೇಕು. ನನಗೆ ಅಷ್ಟು ಫೀಲ್ ಆಗ್ತಾ ಇದೆ ನಿಮ್ಮ ಮಾತುಗಳನ್ನು ಕೇಳಿದಾಗ. ಓಕೆ, ಎಷ್ಟು ಕೊಳೆಯಿಲ್ಲದ ಜೀವ ಇದು. ಹಾಂ, ಆಯಿತು, ಭಗವಂತ ನಿಮ್ಮನ್ನು ಹಿಂಗೆ ಏಳಿಗೆಯ ಕಡೆ ಕರ್ಕೊಂಡು ಹೋಗಲಿ, ನಿಮ್ಮಿಂದ ನಾಲ್ಕು ಜನಕ್ಕೆ ಇನ್ನೂ ಒಳ್ಳೆಯದಾಗಲಿ, ಶುಭವಾಗಲಿ ತಾಯಿ, ಒಳ್ಳೆಯದಾಗ್ಲವ್ವ.
Thank you sir. Thank.
ನೋಡಿ ಎಷ್ಟು ಚೆನ್ನಾಗಿ ಬದುಕನ್ನು ಮಣಿ ಮಣಿ ಪೋಣಿಸ್ದಂಗೆ ಪೋಣಿಸ್ಕೊಂಡಿದ್ದಾರೆ. ಈ ಕಡೆ ಸಂಸಾರವನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, ತುಂಬು ಕುಟುಂಬ, ಅತ್ತೆ ಚೆನ್ನಾಗಿ ನೋಡ್ಕೊಳ್ತಾವ್ರೆ, ಮಕ್ಕಳು ಅಥವಾ ಮುಂದೆ ಒಂದು ತುಂಬು ಕುಟುಂಬದ ಜೊತೆ ಬಹಳ ಪ್ರೀತಿಯಿಂದ ಇದ್ದಾರೆ. ಈ ಕಡೆ ಕೆಲಸ ಮಾಡ್ತಿರೋರಿಗೆ ನಾವು ಕೆಲಸ ಕೊಟ್ಟಿದ್ದೀವಿ ಅಂತ ಇಲ್ಲ ಸಹ, ಅವ್ರ ಜೊತೆ ಸೇರಿ ನಾನೂ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳುವ ಸದ್ಗುಣ. ಮತ್ತು ಅವ್ರ ಜೊತೆ ಕೆಲಸ ಮಾಡ್ತಿರೋರು ಎಷ್ಟು ಶುದ್ಧಾತ್ಮಗಳಿರಬೇಕು. ಯಾಕಂದರೆ ಅವ್ರು ಹೇಳ್ತಿದ್ರು, ನಾವೆಲ್ಲ ಒಳ್ಳೆ ಒಳ್ಳೆಯದೇ ಮಾತಾಡ್ತೀವಿ, ಒಳ್ಳೆ ಚರ್ಚೆ ಮಾಡ್ತೀವಿ, ಎಲ್ಲೂ ತಪ್ಪಾಗ್ಲಿಕ್ಕೆ ನಾವು ಬಿಡ್ತಾ ಇಲ್ಲ, ಬಿಡಲ್ಲ ಅಂತ. ಅದು ಬಹಳ ಮುಖ್ಯ. ಹ್ಞೂ ಶುಭವಾಗಲಿ ನಿಮ್ಮೆಲ್ಲರಿಗೂ, ಅಲ್ಲಿ ಕೆಲಸ ಮಾಡೋ ಉಳಿದ ಆ ಹೆಣ್ಣು ಮಕ್ಕಳಿಗೂ, ಆ ಎಲ್ಲ ತಾಯಂದಿರಿಗೂ ನನ್ನ ನಮಸ್ಕಾರಗಳು. ಹಾಗೂ ಭಗವಂತನ ಅನುಗ್ರಹದಿಂದ ನಿಮ್ಮ ಬದುಕು ಇನ್ನೂ ಉತ್ತಮವಾಗಲಿ, ಶುಭವಾಗಲಿ.